ಕಳ್ಳಿ ಕಳ್ಳಿ
ಒಪ್ಸಕ್ ಸರಿ ಆಯ್ತು.
ಚಾರು ಗೊತ್ತೆ.
ಯಾರ ಬಂದದ್ದು?
ಚಚ್ಚು ಬಿಡ್ಬೇಕು. ಏನು ಮಾಡ್ಬೇಕು? ಚಚ್ಚಬೇಕು ಅವಳ.
ಚಿಚ್ಚಿಯಾ?
ಚಚ್ಚಿ ನೀನು. ಹ್ಞೂ ಅನು.
ಏಯ್.
ಏನು?
ಏಯ್.
ಏ.
ಆ ಕಡ ಕೈಲಂತವಳ.
ಏ, ಚಚ್ಚು ಜಗ ಜಗ ಚಚ್ಚುದೇನೋ ಅಲ್ಲಪ್ಪ.
ಸುಬ್ಬಿ, ಓಯ್, ಯಾರದು? ಹಾ?
ತಾತ.
ಯಾರದು?
ತಾತ. ಇದ್ರೊಳಗೆ ಕಾಲು ತಗೊಂಬತ್ತೀನಿ, ಕೂತ್ಕೋ ಕೂತ್ಕೋ, ಕಾಲು ತಗೊಂಬತ್ತೀನಿ, ಕೂತ್ಕೋ.
ತಿರ್ಗಾ ಊತ್ತಳ, ಈಗ ಎದ್ದಳಲ್ಲ.
ಕಾಲು ತಗೊಂಬತ್ತೀನಿ ಇಲ್ಲಿ.
Welcome back to my channel. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದು 31st video ಮಾಡಿರೋದು. 31st ನಮ್ಮಪ್ಪ ನಮ್ಮ ಮನೆಗೆ ಬಂದರು. ಮನೆಗೆ ಬರೋದನ್ನ ವಿಡಿಯೋ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅವ್ರಿಗೆ ಡೈಲಿ ವ್ಲಾಗ್ ಇಷ್ಟ ಆಗೋದಿಲ್ಲ, ಅದಕ್ಕೆ ಸುಮ್ಮನೆ ನಾರ್ಮಲಾಗಿ ಒಂದು ವಿಡಿಯೋ ಇಟ್ಕೊಂಡಿದ್ದೆ. ಆ ಕ್ಲಿಪ್ಪಿಂಗನ್ನೇ ಹಾಕಿದ್ದೀನಿ. ನನ್ನ ಪುಟ್ಟಿ ಅಂತೂ ನಮ್ಮ ಅಪ್ಪಂಗೆ ಎಷ್ಟು ಅಟ್ಯಾಚ್ಮೆಂಟು ಅಂತ ಹೇಳಿದ್ರೆ, ಒಂದು 6 ತಿಂಗಳು ಬಿಟ್ಬಿಟ್ಟು ಬೇಕಾದರೆ ಬರಲಿ, ಅವಳು ಅಷ್ಟೇ ನೆನ್ಪಿಟ್ಕೊಂಡಿರ್ತಾಳೆ ಅವಳನ್ನ. ತುಂಬ ಅಟ್ಯಾಚ್ಮೆಂಟು ನಮ್ಮ ಅಪ್ಪನ ಜೊತೆ ಮಾತ್ರ. ನಮ್ಮ ಪಕ್ಕದಲ್ಲಿದ್ರೂ ಮಲ್ಕೋಬೇಕು ಅಂತ ಹೇಳಿದ್ರೆ ಅವ್ರ ಪಕ್ಕ ಹೋಗ್ಬಿಟ್ಟು ಅವ್ರ ಮಡ್ಲಲ್ಲಿ ಮಲ್ಕೋತಾಳೆ, ಆ ಥರ. ಇದು ಬಂದ್ಬಿಟ್ಟು ಅವ್ರು ಬಂದಷ್ಟು ಮಾತ್ರ ನಾನು ಕ್ಲಿಪ್ಪಿಂಗ್ ತೆಗೆದಿದ್ದು, ಮತ್ತು ವಿಡಿಯೋ ಕ್ಲಿಪ್ಪಿಂಗ್ ತೆಗಿಯೋಕ್ಕೆ ಆಗಿಲ್ಲ. ಆಲ್ಮೋಸ್ಟ್ ಮಧ್ಯಾಹ್ನ ಒಂದು 12:30 1 ಗಂಟೆಗೆ ಬಂದರು. ಮತ್ತು ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ, ಊಟ ಮಾಡಿದ್ರು. ಇಲ್ಲ ಒಂದು 3 ಗಂಟೆ ಏನೋ ಆಗಿತ್ತು ಅವ್ರು ಬಂದಾಗ. ಊಟ ಎಲ್ಲ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬಂದ್ವಿ, ವಿನಯ್ ಗುರೂಜಿ ಆಶ್ರಮಕ್ಕೆ. ಅದಾದಮೇಲೆ ನಾವಿಲ್ಲಿಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ನನ್ನ ಅಪ್ಪನ ಬರ್ತಡೇ ಇತ್ತು. ಸೊ ಬರ್ಡೇ ವಿಡಿಯೋನ ನಾನಿವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮಪ್ಪ ಬಂದು ಫೋನ್ ಬಂದಾಗ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಇತ್ತು. 31st ಗಿಂತ ಮುಂಚೆಯಿಂದನೇ 2 ದಿವಸದಿಂದನೇ ನಾನು ಅವ್ರನ್ನ ಕರಿತಾ ಇದ್ದೆ, ಬನ್ನಿ ಬೆಂಗಳೂರಿಗೆ ಬನ್ನಿ, ನಮ್ಮ ಜೊತೆಗೆ ಬಂದ್ಬಿಡಿ ಅಂತ. ಬಟ್ ನಾವು ಬೆಂಗಳೂರಿಂದ ಹೆಗ್ವಾಡಿಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ತುಂಬ ಕನ್ಫ್ಯೂಷನ್ ಮೈಂಡಲ್ಲಿತ್ತು, ಹೋಗ್ಲಾ ಬೇಡವೋ ಹೋಗ್ಲಾ ಬೇಡವೋ ಅಂತ. ಹಾಗಾಗಿ ಅವ್ರು ನಮ್ಮ ಜೊತೆ ಬರಲೇ ಇಲ್ಲ. ನಾವೂ ರಿಟರ್ನ್ ಬೆಂಗಳೂರಿಗೆ ಬಂದುಬಿಟ್ವಿ. ಬಟ್ ಆದರೆ ಆಮೇಲೆ ಅವರು ಒಂದು 2-3 ದಿನಕ್ಕೇ ಪಾಪು ನೋಡೋಂಗೆ ಆಗ್ತಿದೆ ನನಗೆ, ಅಂತ ಹೇಳಿ ಅವರು ಇಲ್ಲಿಗೆ ಬಂದು ಬಿಟ್ಬಿಟ್ಟು ಹೋದರೆ ಆಮೇಲೆ ಒಂದು ತಿಂಗಳು ಬೇಕಾದರೆ ಇರ್ತಾರೆ. ಬಟ್ ನಾವು ಅಲ್ಲಿಂದ ಇಲ್ಲಿಗೆ ಒಬ್ಬರೇ ಬಂದುಬಿಟ್ರೆ ಅಲ್ಲಿರೋದಕ್ಕಾಗಲ್ಲ ಅವ್ರಿಗೆ, ಆ ಥರ ಫೀಲಿಂಗ್ ಇರುತ್ತೆ. ಸೊ ಹಾಗಾಗಿ ನಾನು ಕರಿತಾನೆ ಇದ್ದೆ, ಬಂದುಬಿಡಿ ಬಂದುಬಿಡಿ ಇವತ್ತೊಂದು ಸರಿ ಬಂದುಬಿಡಿ ಅಂತ. ಪಾಪ ಬಂದು 31st ಬಂದರು ಅವರು. ಬಂದಮೇಲೆ ನಾನು ನಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಫೋನ್ ಮಾಡಿದೆ, ಅಣ್ಣ ಈ ಥರ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ 1947 ಹೋಟೆಲ್ಗೆ ಅಂತ. ಸರಿ ಆಯ್ತಮ್ಮ ಹೋಗೋಣ ರೆಸ್ಟೋರೆಂಟ್ಗೆ ಅಂತ ಹೇಳಿ ನಾನು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರ ಫ್ಯಾಮಿಲಿ ಸಹಿತ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಸೊ ಬನ್ನಿ ಹಂಗಾದರೆ ಅಂತ ಹೇಳಿ ಜಾಯ್ನ್ ಆದ್ವಿ.
To you. Happy birthday to you. Happy birthday to you.
ನನಗೆ ಅವ್ರು ಬರೋ ಅಷ್ಟರಲ್ಲೇ ಬಲೂನ್ಸ್ ಎಲ್ಲ ಕಟ್ಟಿ ಮನೆಯಲ್ಲಿ ಕೇಕ್ ಎಲ್ಲ ತರಿಸಿಟ್ಬಿಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಆದರೆ ನನ್ನ ಹಸ್ಬೆಂಡ್ ಇರಲ್ಲ ಕೇಕ್ ಕಟ್ ಮಾಡುವಾಗ, ಅವರು ನಾನು ಬರೋವರೆಗೆ ಕೇಕ್ ಕಟ್ ಮಾಡಿಸ್ಬಿಡ್ತೀಯಾ ಅಂತ ಅಂತಾರಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಕೇಕ್ನ ಅವ್ರನ್ನೇ ತೊಗೊಂಡು ಬರೋಕ್ಕೆ ಹೇಳೋಣ ಅಂತ ಹೇಳಿ ಸುಮ್ಮನಾದೆ. ಆದರೆ ಮನೆಗೆ ಬಂದ ತಕ್ಷಣ ತುಂಬ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೇಡವೇ ಬೇಡ, ನೀನೇ, ನಾನು ಅಲ್ಲೇ ಜಗಳಾಡ್ಕೊಂಡು ಬಂದಿದ್ದೀನಿ ಊರಲ್ಲೇ, ಅವಳೇನಾದರೂ ಕೇಕ್ ತರಿಸಿ ಕಟ್ ಮಾಡಿಸಿದ್ರೆ ನಾನು ನಿಂತ್ಕೊಳ್ಳೋದೇ ಇಲ್ಲ, ನಾನಂತೂ ಕಟ್ ಮಾಡಲ್ಲ, ಅವಳೇ ಮಾಡ್ಕೊಂಡು ಅವಳೇ ಫೋಟೋ ತೊಗೊಳ್ಳಿ ಅಂತೆಲ್ಲ ಹೇಳ್ಬಿಟ್ಟು ಬಂದಿದ್ರಂತೆ. ಇಲ್ಲೂ ಬಂದು ತುಂಬ ಹಠ ಮಾಡಿದ್ರು. ಬೇಡ, ಅಲ್ಲಿ ಅವ್ರಿಗೆ ಬೇಜಾರಾಗುತ್ತೆ, ಅಲ್ಲಿರೋರಿಗೆ, ನಾನು ಬರ್ಡೇ ಮಾಡಿಸ್ಕೊಳ್ಳೋಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ತಾರೆ, ನಾನು ಕೇಕು ಕಟ್ ಮಾಡಲ್ಲ, ನೀನು ಮನೆಗೆ ತರಲೂ ಬೇಡ ಅಂತ ಫುಲ್ಲು ಜೋರು ಜೋರಾಗಿ ಹೇಳಿ ಅಂದರು. ನನಗೆ ಸಖತ್ ಬೇಜಾರಾಯಿತು. ಏನು ಗೊತ್ತಾ, ಮಕ್ಕಳಿರೋ ಮನೆಯಲ್ಲಿ ನಾವು ಸುಮ್ಮನೆ ಒಂದು ನ್ಯೂ ಇಯರ್ಗೂ ಕಟ್ ಮಾಡ್ತೀವಿ. ಈಗೇನೋ ಮಕ್ಕಳಿಗೆ ಒಂದು ಖುಷಿ ಅಲ್ವಾ ಫ್ಯಾಮಿಲಿ ಅಂತ, ಅವ್ರಿಗೂ ಒಂದು ತಾತ ಅಜ್ಜಿ ಅಂತ ಖುಷಿ ಆಗತ್ತೆ ಅಂತ ಹೇಳಿ ಕಟ್ ಮಾಡ್ಸೋಣ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು, ಕೇಳಲೇ ಇಲ್ಲ. ಬಟ್ ಗಾಡ್ is there ಅಂತಾರಲ್ಲ ಹಾಗೆ, ನಾವು ಹೇಳ್ದೇನೆ ಕೇಳ್ದೇನೆ ನಾನು ನನ್ನ ಹಸ್ಬೆಂಡ್ಗೆ ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಫೋನ್ ಮಾಡಿದೆ. ಆಮೇಲೆ ಅವ್ರು ಬೈದರು, ಅವ್ರನ್ನ ಕೇಳ್ಬಿಟ್ಟು ಕೋಳಿನ ಕೇಳ್ಬಿಟ್ಟು ಖಾರ ಹರಿತಾರ, ಅವ್ರಿಗೆ ಹೋಗ್ಬಿಟ್ಟು ನಾನು ಕೇಕ್ ತಂದು ಕಟ್ ಮಾಡಿಸ್ತೀನಿ ಕಟ್ ಮಾಡಿಸ್ತೀನಿ ಅಂತ ಅಂತಾರ, ತಲೇಲಿ ಬುದ್ಧಿ ಬೇಡವಾ ನಿನಗೆ, ಹೋಟೆಲ್ಗೆ ಹೋಗೋಣ, ನಿಮ್ಮ ಪಾಡಿಗೆ ನೀವು ಊಟ ಮಾಡ್ತಾಯಿರಿ, ನಾನು 2 ನಿಮಿಷಕ್ಕೆ ಹೋಗಿ ಕೆಳಗಡೆ ಕೇಕ್ ತೊಗೊಂಡು ಬರ್ತೀನಿ, ಅಲ್ಲಿ ಕಟ್ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಆಯಿತು ಅಂತ ಹೇಳಿ ಹೋಟೆಲಿಗೆ ಕರ್ಕೊಂಡೋಗಿದ್ದು, ಹಂಗೆ ಮಾಡಿ ಕರ್ಕೊಂಡೋದ್ವಿ. ಬಟ್ ಆದರೆ ಹೋಟೆಲಿಗೆ ಜಾಯಿನ್ ಆದ್ರಲ್ಲ ಅಣ್ಣ, ಅವರೇ ಕೇಕ್ ತೊಗೊಂಡು ಬಂದುಬಿಟ್ಟಿದ್ರು. ನಮಗಂತೂ ಫುಲ್ ಖುಷಿ ಆಯಿತು. ಇನ್ನು ಹೋಟೆಲಲ್ಲೂ ಕೂಡ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ 1947ರಲ್ಲಿ ಅನ್ಲಿಮಿಟೆಡ್ ಬೊಫೆಟ್ ಇತ್ತಲ್ವ, ಬೊಫೆಟ್ ಸಿಸ್ಟಮ್ಗೆ ಹೋಗಿದ್ವಿ. ಸಿಕ್ಕಾಬಟ್ಟೆ ಪೇಸ್ಟ್ರಿ ಕೇಕ್ಸ್ ಎಲ್ಲ ಅಲ್ಲೂ ಇತ್ತು. ಸೊ ಹಾಗಾಗಿ ನಾವು ಒಂದು ತಂದು ಮತ್ತು ಅವರು ಒಂದು ತಂದು ವೇಸ್ಟ್ ಆಗೋದು ಬೇಡ, ಅವರೇ ತಂದಿದ್ದಾರಲ್ವ, ಸದ್ಯ ಕಟ್ ಮಾಡ್ಸೋಣ, ಒಳ್ಳೇದೇ ಆಯಿತು, ಯಾರಾದ್ರೇನು ಎಲ್ಲ ಒಂದೇ ಫ್ಯಾಮಿಲಿ ತಾನೇ ಅಂತ ಹೇಳಿ ಮೂರ್ತಿ ಅಣ್ಣ ತಂದಿರೋ ಕೇಕನ್ನೇ ಕಟ್ ಮಾಡಿಸಿದ್ವಿ. ನನ್ನ ಹಸ್ಬೆಂಡ್ ಏನೋ ಮತ್ತೆ ತರಕ್ಕೆ ಹೋಗಲಿಲ್ಲ. ಸೊ ಊಟಕ್ಕೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಟೆಲಲ್ಲಿ ಕೇಕ್ ಎಲ್ಲ ಕಟ್ ಮಾಡಿಸಿ ಕೊನೆಗೆ ಊಟ ಮಾಡಿದ್ವಿ. ಇನ್ನು ಈ ಹೋಟೆಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು 1947 ಹೋಟೆಲ್ಲು, ಜಯನಗರ ಹತ್ರ ಇರುವಂತಹ 1947 ರೆಸ್ಟೋರೆಂಟ್ಗೆ ನಾವು ಬಂದಿದ್ವಿ. ಸೂಪರ್ವಾಗಿತ್ತು.
Birthday boy, ಹೆಂಗಿತ್ತು ನಿಮಗೆ ಇವತ್ತು dinner?
ಆವಾಗಿಂದ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿಲ್ಲ ಅಲ್ವಾ, ಹಾಗಾಗಿ ಅವ್ರಿಗೇನೋ ಒಂಥರ ಮುಜುಗರ. ಇನ್ನು ಹೋಟೆಲ್ ಫುಡ್ ಬಗ್ಗೆ ನಾನು ತೋರಿಸ್ಬಿಡ್ತೀನಿ ನಿಮಗೆ. ಸ್ಟ್ಯಾಟರ್ಸ್ ನಿಮಗೆ ಹೊಟ್ಟೆ ತುಂಬೋಗುತ್ತೆ, ಅಷ್ಟು ವೆರೈಟೀಸ್ ಆಫ್ ಸ್ಟ್ಯಾಟರ್ಸ್ ಇದೆ. ಬೇಬಿ ಕಾರ್ನ್ದು, ಪನ್ನೀರ್ದು, ಹಾಗೆಯೇ ಒಂದು ಸ್ಮಾಲ್ ಸ್ಮಾಲ್ ಲೈವ್ ಫುಡ್ಡೇ ನಿಮಗೆ ತುಂಬ ಇದೆ. ಕಟ್ಲೆಟ್ ಲೈವಲ್ಲಿ ನಿಮಗೆ ಕಟ್ಲೆಟ್ ಸಿಗುತ್ತೆ, ಪಾಸ್ತಾ ಸಿಗುತ್ತೆ, ನೋಡ್ತಾ ಇರ್ಬೋದು, ಜಿಲೇಬಿ ಸಿಗುತ್ತೆ. ಹಾಗೆಯೇ ಪ್ಯಾನ್ ಪಿಜ್ಜಾ ಅಂತಾರಲ್ಲ, ಆ ಥರ ಪುಟಾಣಿ ಪ್ಯಾನ್ ಕೇಕ್ ಮಾಡ್ತೀವಲ್ಲ ನೋಡಿ, ಆ ಥರ ಪಿಜ್ಜಾ ಅವೈಲಬಲ್ ಇತ್ತು. ನನಗಂತೂ ಶಾಕ್ ಆಗೋಯಿತು, ಸಕ್ಕತ್ತಾಗಿತ್ತು. ಆಮೇಲೆ ಗ್ರೇವಿಗಳು ನಾಲ್ಕೈದು ಥರ ಗ್ರೇವಿ ಇದೆ. ಐಸ್ ಕ್ರೀಮು 4 ಫ್ಲೇವರ್ ಇತ್ತು. ಪಿಸ್ತಾ ಇತ್ತು, ಕೇಸರ್ ಪಿಸ್ತಾ ಇತ್ತು, ಬಟರ್ ಸ್ಕಾಚ್ ಏನೋ ಇತ್ತು, ಮತ್ತು ವೆನಿಲಾ ಇತ್ತು. ಹಾಗೆ ನೋಡಿ, ಈ ಕ್ರೀಮಿ ಕ್ರೀಮಿ ಆಗಿರುವಂತಹ ಟೆಕ್ಸ್ಚರಲ್ಲೂ ಇತ್ತು. ನಂಗೆ ಅದ್ರ ನೇಮ್ ಗೊತ್ತಿಲ್ಲ ನಿಜವಾಗ್ಲೂ, ಸಖತ್ತಾಗಿತ್ತು. ಪೇಸ್ಟ್ರಿ ಮೇಲೆ ಕ್ರೀಮ್ ಬರುತ್ತನಲ್ಲ, ಆ ಥರ ಫ್ಲೇವರ್ ಇತ್ತು. ಇನ್ನು ಸಲಾಡ್ಗಳಂತೂ ಕೇಳೋ ಹಾಗೆಲ್ಲ. ಈ ಪುಟಾಣಿ ಪುಟಾಣಿ ಪ್ಲಾಸ್ಟಿಕ್ ಒಳಗಡೆ ಒಂಥರ ಪ್ಲಾಸ್ಟಿಕ್ ಬೌಲ ಏನೋ ಗೊತ್ತಿಲ್ಲ ಅದು, ಅದರಲ್ಲಿ ಇಟ್ಟಿದ್ರು ಸಲಾಡ್ಸ್ ಎಲ್ಲ ವೆರೈಟಿ ವೆರೈಟಿ. ಸಖತ್ತಾಗಿತ್ತು ಅಂತಂದರೆ ಸಖತ್ತಾಗಿತ್ತು. ಹೆಸರು ಕಾಳಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ರು, ಅದೊಂದು ಬಿಟ್ಟರೆ ಇನ್ನೆಲ್ಲ ಮಸಾಲೆ ಪುರಿ ಮತ್ತು ಯಾವುದೋ ಒಂದು ಕರ್ಡ್ ಪಾನಿಪುರಿ ಥರ ಬರುತ್ತಲ್ಲ, ಆ ಥರ ಒಂದು ಚಾಟ್ಸು ಎಲ್ಲ ಸಖತ್ತಾಗಿತ್ತು. ಹೇಳಬೇಕು ಅಂತ ಹೇಳಿದ್ರೆ ನಾನು ಅನ್ನ ಸಾಂಬಾರು ತಿನ್ನಲೇ ಇಲ್ಲ, ಅಷ್ಟು ಮ್ಯಾಗಿ ಕೂಡ ತಿನ್ನಲಿಲ್ಲ, ತಂದಿಟ್ವಿ ತಿನ್ನಲೇ ಇಲ್ಲ, ಅಷ್ಟು ಹೊಟ್ಟೆ ಫುಲ್ ಆಗೋಯ್ತು. ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನಮ್ಮಪ್ಪ ಮುಜುಗರ ಮಾಡ್ಕೊತಾ ಇದ್ರು, ನಾನು ವೀಡಿಯೋ ಫೋಟೋ ಮಾಡ್ತೀನಲ್ಲ ಅದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಬಟ್ ನನಗೇನಪ್ಪ ಅಂತ ಹೇಳಿದ್ರೆ, ನಾವಿರೋವರೆಗೂ ನಮ್ಮ ಮೆಮೊರಿಗೆ ಇರುತ್ತೆ. ಅವರು ಈ ಥರ ನಮ್ಮ ಜೊತೆಗೆ ಒಂದು ಟೈಮ್ ಸ್ಪೆಂಡ್ ಮಾಡಿದರು, ನಾವು ಹಿಂಗೆಲ್ಲ ಮಾಡಿದ್ವಿ ಅಂತ ಅನ್ನೋದು ನನಗೆ ಲೈಫ್ ಟೈಮ್ ಮೆಮೊರಿ ಇರುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡ್ತೀನಿ ಅಷ್ಟೇ. ಸೊ ನನಗಂತೂ ಅವರು ಈ ಥರ ಹೋಟೆಲ್ಗೆ ಬರದೇ ಹೋಗಿದ್ರೆ ಅಥವಾ ಕೇಕ್ ಕಟ್ಟಿಂಗ್ ಮಾಡದಿದ್ರೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಯಾಕೆಂದರೆ ಅವ್ರು ಹೇಗೆ ಅವ್ರನ್ನ ಅವ್ರು ಇಷ್ಟಪಡೋ ಜೀವ ಇದೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹಂಗೆ ಅವ್ರನ್ನ ಇಷ್ಟಪಡೋ ಜೀವಗಳು ನಾವಿದ್ದೀವಿ ಅಂತಲೂ ಅವ್ರಿಗೆ ಅನಿಸ್ಬೇಕು, ನಮಗೂ ಬೇಜಾರು ಮಾಡಬಾರ್ದು ಅಂತ ಅಲ್ವಾ. ಯಾಕೆಂದರೆ ನಾವು ಅವ್ರನ್ನ ಅಷ್ಟು ಪ್ರೀತಿ ಕೊಟ್ಟು ಅಷ್ಟು celebration ಮಾಡ್ತೀವಿ ಅಂದಾಗ ಅವ್ರು ಮಾಡಿಸ್ಕೋಬೇಕು, ಪ್ರೀತಿ ಸಿಗೋವಾಗ ಅದನ್ನು ತಗೋಬೇಕು ಅನ್ನೋದೇ ನನ್ನ ಇಷ್ಟ. ಇಷ್ಟೇ ಸ್ನೇಹಿತರೆ ಇವತ್ತಿನ ಪುಟಾಣಿ vlog. Once again many more happy returns of the day ಅಪ್ಪ.